ಸುತ್ತುವ ಹೆಣ್ಣಾಗಿ ಬಿಟ್ಟೆ ನನ್ನ ಬಾಳಿಗೆ ಒಳ್ಳೆಯಾದ.
ಶ್ರೀಕಾಂತ್, ಶ್ರೀಕಾಂತ, ಶ್ರೀಕಾಂತ, ಪವಿತ್ರ ಪಾವನಿಯಾದ ಈ ಶಾರದನಿಗೆ ಯಾಕೆ ಈ ರೀತಿ ಮಾತನಾಡುತ್ತೀಯಪ್ಪ? ಈ ನನ್ನ ಕೈ ತುತ್ತು ಉಂಡು ಬೆಳೆದ ಈ ಶ್ರೀಧರ ನಮಗೆ ಯಾವ ಕಾಲಕ್ಕೂ ದ್ರೋಹ ಮಾಡುವನಲ್ಲಪ್ಪ. ನನ್ನ ಮಾತನ್ನು ನಂಬು ಶ್ರೀಕಾಂತ, ನಂಬಪ್ಪ, ನಂಬು.
ಇದುವರೆಗೂ ನಿನ್ನ ಮಾತನ್ನು ನಂಬಿದ್ದಕ್ಕೆ ನಾನು ಸರಿಯಾದ ಪಾಠವನ್ನೇ ಕಲಿತಿದ್ದೇನೆ ಅಣ್ಣ. ಆ ಒಂದು ವೇಳೆ ಇವರಿಬ್ಬರು ತಪ್ಪು ಮಾಡದಿದ್ದರೆ ಇವರೇಕೆ ಸುಮ್ಮನೆ ನಿಲ್ಲುತ್ತಿದ್ದರು? ಅಲ್ಲದೆ ಅಂದು ಪೃಥ್ವಿರಾಜನೊಂದಿಗೆ ನಡೆದ ಘಟನೆ ಏನೊಂದು ಕೇಳಿ ನೋಡೋಣ.
ಏನು ಆ ಪೃಥ್ವಿರಾಜನಿಗೆ ನಡೆದ ಘಟನೆ? ಶ್ರೀಧರ್, ಅವನೊಂದಿಗೆ ಅದು ಯಾವ ಘಟನೆ ನಡೆದಿರುವುದು ಹೇಳು ಶ್ರೀಧರ, ಹೇಳು ಶ್ರೀಧರ್. ಈ ನಿನ್ನ ಮಾತಿನಲ್ಲಿ ಒಂದು ಹೆಣ್ಣಿನ ಭವಿಷ್ಯ ನಿಂತಿರುವುದು ಅದು ಏನೆಂಬುದು ಹೇಳು ಶ್ರೀಧರ.
ಅಂದರೆ ಬಹುಶಃ ಪೃಥ್ವಿರಾಜ ನನ್ನ ಮೇಲಿನ ಹಗೆತನಕ್ಕಾಗಿ ನನ್ನ ಸ್ನೇಹಿತ ಶ್ರೀಕಾಂತನಿಗೆ ಈ ರೀತಿ ಹೇಳಿರಬಹುದು. ಅಯ್ಯೋ ದೇವರೇ, ನಾನೀಗ ಏನು ಮಾಡಲಿ? ಇದ್ದ ವಿಷಯವನ್ನು ಹೇಳಲೇ? ಈ ವಿಷಯವನ್ನು ಕೇಳಿ ನನ್ನ ಅಣ್ಣ ಎದೆ ಬಡಿದುಕೊಂಡು ಸಾಯುವುದನ್ನು ನೋಡಲೇ? ಇದಕ್ಕೆ ಈ ವಿಷಯ ಶ್ರೀಕಾಂತನಿಗೆ ಏನಾದರೂ ಗೊತ್ತಾದರೆ ಆ ಪೃಥ್ವಿರಾಜನನ್ನು ಕೊಂದು ಜೈಲು ಸೇರುವುದನ್ನು ನೋಡಲಿ. ಇಲ್ಲ ಇಲ್ಲ, ಇದಕ್ಕೆಲ್ಲ ಕಾಲವೇ ಉತ್ತರಿಸಬೇಕು.
ಯಾಕೋ ಶ್ರೀಕಾಂತ, ಯಾಕೋ ಶ್ರೀಧರ, ನೀನು ಏನು ಹೇಳಿದೆ ಈ ರೀತಿ ನಿಂತುಕೊಂಡರೆ ನಾನು ಏನೆಂದು ತಿಳಿದುಕೊಳ್ಳಲಿ?
ನಡೆದ ಘಟನೆ ಏನು ಅಂತ ನಿಮ್ಮ ಹತ್ರ ನುಡಿಬೇಕಾದ್ರೆ.
ಶಾರದಾ, ಅಂದು ನಡೆದ ಘಟನೆಯನ್ನು ಯಾರಿಗೂ ಹೇಳುವುದಿಲ್ಲವೆಂದು ನನಗೆ ವಚನ ಕೊಟ್ಟಿದ್ದು ಮರೆತು ಹೋಯ್ತೆ.
ನೋಡಿದೀಯ ಅಣ್ಣ ಇವರಿಬ್ಬರ ಕಳ್ಳಾಟವನ್ನು? ಇವಳು ಹೇಳುತ್ತೇನೆಂದರೆ ಅವನು ಬಿಡುತ್ತಿಲ್ಲ, ತಾನು ಹೇಳುತ್ತಿಲ್ಲ. ಎಂತ ಚಿಕ್ಕ ಮಕ್ಕಳಿಗೂ ಗೊತ್ತಾಗುತ್ತದೆ ಇವರಿಬ್ಬರು ಎಂತವರೆಂದು. ಏನಲೇ ಶ್ರೀಧರ, ಚಿಕ್ಕಂದಿನಿಂದಲೂ ಕೂಡಿ ಆಡಿ ಬೆಳೆದ ನನ್ನ ಸ್ನೇಹಿತ ಒಳ್ಳೆಯವನೆಂದು ಭಾವಿಸಿದ್ದೆ. ಆ ಒಳ್ಳೆಯತನಕ್ಕೆ ಕೊಳ್ಳಿ ಇಟ್ಟು ನಾಲಾಯಕದಲ್ಲೇ ಮನೆ ಮೂರ್ಖ. ಇನ್ನು ಯಾವ ಮುಖವನ್ನಿಟ್ಟುಕೊಂಡು ಈ ಮನೆಯಲ್ಲಿ ನಿಂತಿರುವೆ? ಹ್ಮ್ ನಡೆ ಆಚೆ ಮೆಟ್ಟ ದ್ರೋಹಿ.
ಶ್ರೀಕಾಂತ್, ಇದು ಏನು ನೀನು ಮಾಡುತ್ತಿರುವುದು ತಪ್ಪು.
ತಪ್ಪೆಂದು ಭಾವಿಸಿದವರಿಗೆ ಇದೇ ಶಿಕ್ಷೆ ನನ್ನ ಮನೆಯಲ್ಲಿ. ನನ್ನ ಸಂಸಾರದಲ್ಲಿ ಹುಳಿ ಹಿಂಡಿದವನು ಇನ್ನೊಂದು ಕ್ಷಣ ಇರಬಾರದು. ಹ್ಮ್ ನಡೆ ಆಚೆ ವಿಶ್ವಾಸಘಾತಕ.
ಒಂದೇ ಗೂಡಿನ ಹಕ್ಕಿಗಳು ಅಗಲಿ ಬೇರೆಯಾದರೆ ಅಣ್ಣನ ತಮ್ಮನ ಋಣವು ತೀರಿತೆ. ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ಶ್ರೀಹರಿ? ನಾ ಮಾಡಿದ ಕರ್ಮ, ನಾ ಮಾಡಿದ ಕರ್ಮ, ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ಶ್ರೀಹರಿ?
ಇದು ಏನಪ್ಪ ನಿನ್ನ ಲೀಲೆ? ಒಂದೇ ತೆಟ್ಟಲ್ಲಿ ಒಂದು ಬಾಳಬೇಕೆಂಬ ಈ ಎರಡು ಜೀವಿಗಳ ಮಧ್ಯೆ ಇಲ್ಲದ ಬಿರುಗಾಳಿಯನ್ನು ಎಬ್ಬಿಸಿ ಬೋದು ನೋಡುತ್ತಿರುವೆ. ಸಹನೆಯ ಸಿಂಧುವಾಗಿ ಬಾಳುತ್ತಿರುವ ಈ ಹೆಣ್ಣಿಗೆ ಇಲ್ಲದ ಅಪವಾದವನ್ನು ಹಚ್ಚಿ ಮಾತನಾಡುತ್ತಿರುವೆಯ ದೇವರೇ, ದೇವರೇ, ಈ ನನ್ನ ಕೈ ತುತ್ತಿನಲ್ಲಿ ಏನಾದರೂ ಮೋಸವಿದ್ದರೆ ಈಗ ತೆಗೆದುಕೋ ಈ ನನ್ನೆರಡು ಕೈಗಳನ್ನು.
ಅಣ್ಣ
ಆದರೆ ಒಂದಾಗಿ ಬಾಳಬೇಕೆಂಬ ಈ ಎರಡು ಜೀವಿಗಳನ್ನು ಯಾವ ಕಾಲಕ್ಕೂ ದೂರ ಮಾಡಬೇಡ ದೇವರೇ. ಈಗ ತೆಗೆದುಕೋ ಈ ನನ್ನ ಎರಡು ಕೈಗಳನ್ನು, ಕತ್ತರಿಸಿಲ್ಲ ಪಾಕ ಬಿಡಿ ಬಿಡುವೆ.
ಅಣ್ಣ
ಬಿಡಿ, ನನ್ನನ್ನು ಯಾಕೆ ತಡೆಯುತ್ತೀರಿ? ಪ್ರೀತಿ ವಾತ್ಸಲ್ಯ ತಿಲ್ಲದ ಕೈಗಳು ಖಂಡಿತ ಇರಬಾರದ.
ಅಣ್ಣ, ಯಾರಣ್ಣ ಹೇಳಿದ್ದು ನಿನ್ನ ಕೈಯಲ್ಲಿ ವಿಷ ಇದೆ ಎಂದು? ಅಣ್ಣ, ಆ ನಿನ್ನ ಸಿಹಿ ತುಂಬಿದ ಕೈಗಳ ಅವಶ್ಯಕತೆ ಇನ್ನು ಸಾಕಷ್ಟು ನನ್ನಂತ ಅನಾಥರಿಗಿದೆ ಅಣ್ಣ ಈ ಸಮಾಜ.
ಅಣ್ಣ, ಶ್ರೀಕಾಂತ್ ಆಡಿದ ಮಾತುಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಬೇಡಣ್ಣ. ನಮಗಾಗದವರು ಯಾರು ಅವನ ತಲೆಯಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನು ತುಂಬಿ ಹೇಳಿದ್ದಕ್ಕೆ ಅವನು ಈ ರೀತಿ ಮಾತನಾಡಿದ್ದಾನೆ. ಮುಂದೆ ಸರಿ ಹೋಗುತ್ತಾನೆ. ಬಾಣ್ಣ ಬಾಣ್ಣ. ಹಾ ಶಾರದಾ, ಆ ನನ್ನ ಸ್ನೇಹಿತ ಶ್ರೀಕಾಂತ್ ಆಡಿದ ಮಾತುಗಳನ್ನು ನೀನು ಮನಸ್ಸಿಗೆ ಹಚ್ಚಿಕೊಳ್ಬೇಡಮ್ಮ. ಬಹುಶಃ ಪೃಥ್ವಿರಾಜ ನಮ್ಮ ಮೇಲಿನ ಹಗೆತನಕ್ಕಾಗಿ ಈ ರೀತಿ ಹೇಳಿರಬಹುದು.
ಹೌದಣ್ಣ, ಅಂದಿನ ದಾರಿಯಲ್ಲಿ ಸಿಕ್ಕ ಪೃಥ್ವಿರಾಜ ಈ ಘಟನೆ ಏನಾದ್ರೂ?
ಹೌದಮ್ಮ, ಅಂದು ನಿನ್ನ ಮೇಲೆ ಕಾಮದ ಕಣ್ಣು ಹಾಕಿ ನನ್ನಿಂದ ಈ ಕಾಲಿಂದ ಒದೆ ತಿಂದು ಹೋದ ಆ ನಾಯಿ ಇಂದು ಈ ರೀತಿ ಮನಸ್ಸಿಗೆ ಬಂದಂತೆ ಬೊಗಳುತ್ತಿದೆ. ಇನ್ನು ಮುಂದೆ ಆ ನಾಯಿಗೆ ಒದ್ದು ಬುದ್ಧಿ ಕಲಿಸುವುದೇ ನನ್ನ ಕೆಲಸ. ಹಾ ಶಾರದಾ, ದಯವಿಟ್ಟು ಇಲ್ಲಿ ನಡೆದ ವಿಷಯವನ್ನು ಯಾರಿಗೂ ಹೇಳುವುದಿಲ್ಲವೆಂದು ನನಗೆ ವಚನ ಕೊಡುವಿರಾ?
ಏನಣ್ಣ? ಆಯ್ತಣ್ಣ, ನೀನ್ ಹೇಳ್ದಂತೆ ಆಗ್ಲಿ, ನಿನ್ನ ಮಾತಂತೆ ನಡು.
ಸರಿ ಶಾರದಾ, ನಾನಿನ್ನು ಬರುತ್ತೇನೆ.
ಅಣ್ಣ ನಿಂತ್ಕೋಣ, ಎಲ್ಲಿಗೆ ಹೋಗ್ತಾ ಇದೀಯ ಅಣ್ಣ? ಏನಣ್ಣ,
ಶ್ರೀಕಾಂತ್, ಈ ಸಮಯದಲ್ಲಿ ನಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗುವೆಪ್ಪ?
ಆ ಶರಣು ಬಸವೇಶ್ವರ ಹೇಗೆ ದಾರಿ ತೋರಿಸುತ್ತಾನೋ ಹಾಗೆ.
ಎಲ್ಲಿ ತರುಣ ದೇವರು, ನೀನು ಈ ಮನೆ ಬಿಟ್ಟು ಎಲ್ಲಿಗಂತ ಹೋಗ್ತೀಯ?
ಅಣ್ಣ, ನಿನ್ನ ಕೈ ತುತ್ತು ಉಂಡು ಬೆಳೆದ ಈ ತೋಳುಗಳಲ್ಲಿ ಸಾಕಷ್ಟು ಶಕ್ತಿ ಇದೆ. ಕಲಿತ ವಿದ್ಯೆ ತಲೆಯಲ್ಲಿರುವಾಗ ಎಲ್ಲಿಯಾದರೂ ದುಡಿದುಂಡು ಬದುಕುತ್ತೇನೆ ಈ ನಿಮ್ಮ ನೆನಪಿನಲ್ಲಿ. ಆದ್ರೆ ದಯವಿಟ್ಟು ಇನ್ನೊಂದು ಮಾತಣ್ಣ, ಮುಂದೆ ಎಂದಾದರೂ ಈ ದಾರಿಯಲ್ಲಿ ಶ್ರೀಧರ ಎದುರಾದರೆ ಮತ್ತೊಮ್ಮೆ ಅಣ್ಣ, ಮತ್ತೊಮ್ಮೆ ನಿಮ್ಮ ಕೈ ತುತ್ತು ನೀಡಿ ಈ ಶ್ರೀಧರ ನಾಥನಲ್ಲ ಎಂದು ತೋರಿಸಣ್ಣ ಈ ಸಮಾಜ.
ಸೀರೆ ಚೆನ್ನಾಗೈತೆ. ಸಾಮಾನವಲ್ಲ ಬೀದು ಬ್ರಹ್ಮ ಬರದ ಬರಹ.
ಸಾಮಾನವಲ್ಲವಿದು ಬ್ರಹ್ಮ ಬರೆದ ಬರಹ, ಪ್ರೇಮದಿಂದಲೇ ಎಲ್ಲ ಸದವೋ ಶ್ರೀಹರಿ. ನಾ ಮಾಡಿದ ಕರ್ಮ, ನಾ ಮಾಡಿದ ಕರ್ಮ, ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ಶ್ರೀಹರಿ? ಆ.